ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಮಲಪ್ಪುರಂನ ಸರಸ್ವತಿ ಮೋಹನ್. ನಾನು ಭಗವದ್ ಧರ್ಮವನ್ನು ಪ್ರವೇಶಿಸಿದ ಸಮಯದಲ್ಲಿ ಆರ್ಥಿಕ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿದ್ದೆ. ಚಿಕ್ಕ ಅಗತ್ಯಗಳನ್ನು ಸಹ ಪೂರೈಸಲಾಗುತ್ತಿರಲಿಲ್ಲ. ನಾವು ಎಂದಿಗೂ ನೆಮ್ಮದಿಯ ಜೀವನ ನಡೆಸುವುದೇ ಇಲ್ಲ ಎಂಬಂತಿತ್ತು. ಆದರೀಗ ಭಗವದ್ ಧರ್ಮವನ್ನು ಪ್ರವೇಶಿಸಿದ ನಂತರ ನಾವು ನಮ್ಮ ಜೀವನದ ಪ್ರತಿಯೊಂದು ಹಂತದಲ್ಲೂ ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪ್ರೀತಿ ಮತ್ತು ಆಶೀರ್ವಾದವನ್ನು ಅನುಭವಿಸುತ್ತಿದ್ದೇವೆ. ನಮ್ಮ ಮೊದಲ ಪ್ರಾರ್ಥನೆಯು ಎಲ್ಲ ಆಧುನಿಕ ಸೌಲಭ್ಯಗಳನ್ನು ಹೊಂದಿರುವ ಹೊಸ ಮನೆಯನ್ನು ನಿರ್ಮಿಸುವುದಾಗಿತ್ತು. ಶ್ರೀ ಪರಂಜ್ಯೋತಿ ಕಲ್ಕಿಯವರು ನಾನು ಕಲ್ಪಿಸಿಕೊಂಡಿರುವಂತೆಯೇ ಹೊಸ ಮನೆಯನ್ನು ನಿರ್ಮಿಸಲು ಆಶೀರ್ವದಿಸಿದರು. ನಾವು ಭೂಮಿಯನ್ನು ಖರೀದಿಸಲು ಮತ್ತು ಅಲ್ಲಿ ಪ್ಲಾಟ್ಗಳನ್ನು ನಿರ್ಮಿಸಲು ಮತ್ತು ಬಾಡಿಗೆಗೆ ನೀಡಲು ಸಾಧ್ಯವಾಯಿತು. ನನ್ನ ಒಬ್ಬಳೇ ಮಗಳಿಗೆ ಉತ್ತಮ ಸಂಬಂಧಕ್ಕಾಗಿ ಪ್ರಾರ್ಥಿಸಿದೆ. ಪರಂಜ್ಯೋತಿ ಕಲ್ಕಿಯವರು ನನಗೆ ಮಗನಂತಿರುವ ಪ್ರೀತಿಯ ಅಳಿಯನನ್ನು ಕೊಟ್ಟರು. ಅವರು ಉತ್ತಮ ಆರೋಗ್ಯವುಳ್ಳ, ಚಿತ್ರಕಲೆ ಮತ್ತು ವರ್ಣಚಿತ್ರಕಲಾ ಕೌಶಲ್ಯ ಮತ್ತು ಅಧ್ಯಯನದಲ್ಲಿ ಪರಿಣಿತರಾದ ಇಬ್ಬರು ಸುಂದರ ದೇವಕನ್ನಿಕೆಯರಂತಹ ಹೆಣ್ಣು ಮಕ್ಕಳನ್ನು ಆಶೀರ್ವಾದವಾಗಿ ಪಡೆದಿದ್ದಾರೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರು ಯಾವಾಗಲೂ ನಮ್ಮೊಂದಿಗಿದ್ದಾರೆ, ನಮಗೆ ಮಾರ್ಗದರ್ಶನ ನೀಡುತ್ತಾರೆ, ನಮ್ಮನ್ನು ರಕ್ಷಿಸುತ್ತಾರೆ, ನಮ್ಮ ಅಗತ್ಯಗಳನ್ನೂ ನೋಡಿಕೊಳ್ಳುತ್ತಾರೆ. ಕೇಳುವ ಮೊದಲೇ ನನ್ನ ಎಲ್ಲ ಪ್ರಾರ್ಥನೆಗಳನ್ನು ಪೂರೈಸುತ್ತಾರೆ. ಐಶ್ವರ್ಯ, ಆರೋಗ್ಯ, ಕುಟುಂಬ ಕ್ಷೇಮ ಪ್ರದಾತ ಶ್ರೀ ಪರಂಜ್ಯೋತಿ ಕಲ್ಕಿ, ನಿಮಗೆ ಧನ್ಯವಾದಗಳು.